Vijayapura ಜಿಲ್ಲೆಯಲ್ಲಿ ಮತ್ತೊಂದು ಡೀಲಿಂಗ್ ಆಡಿಯೋ ವೈರಲ್ ಆಗ್ತಾ ಇದೆ. ಕಾಂಗ್ರೆಸ್ ಶಾಸಕರ ಆಪ್ತ ಸಹಾಯಕನ ಆಡಿಯೋ ವೈರಲ್ ಆಗಿದೆ. ಹಣ ನೀಡಿ ಮನೆ ತರ್ತಾ ಇರೋದಾಗಿ ಹೇಳಿದಂತಹ ಶಾಸಕರ ಆಪ್ತ ನಾಗಠಾಣ ಶಾಸಕ ವಿಠಲ ಕಟಕಧೊಂಡ ಆಪ್ತ ಸಹಾಯಕನ ಆಡಿಯೋ ವೈರಲ್ ಆಗಿದೆ. ವಿಠಲ ಬಗಲಿ ಮಾತನಾಡಿದ್ದಾನೆ ಎನ್ನಲಾದಂತಹ ಆಡಿಯೋ ವೈರಲ್ ಆಗಿದೆ. ಫಲಾನುಭವಿಯೊಬ್ಬ ಜೊತೆ ಸಂಭಾಷಣೆ ನಡೆಸಿರುವಂತಹ ಶಾಸಕರ ಆಪ್ತ ಆಡಿಯೋದಲ್ಲಿ ಗ್ರಾಮ ಪಂಚಾಯತ್ನಿಂದ ಮನೆ ಸಿಗಲ್ಲ, ಅದಕ್ಕೆ ಹಣ ನೀಡಿ ಮನೆಯನ್ನ ತರ್ತಾ ಇರೋದಾಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಫಲಾನುಭವಿ ತಂದೆಗೆ ಬಂದು ಭೇಟಿಯಾಗೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ ವಿಠಲ ಬಗಲಿ. ಅಲ್ಲಿಗೆ ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ ಅನ್ನೋದು ಗೊತ್ತಾಗ್ತಾ ಇದೆ. ಗೋಲ್ಮಾಲ್ ಆಗ್ತಾ ಇರೋದು ಸತ್ಯ, ಲಂಚ ತೆಗೆದುಕೊಳ್ತಾ ಇರೋದು ಸತ್ಯ ಅನ್ನೋದು ಪ್ರೂವ್ ಆಗ್ತಾ ಇದೆ. ಏನಾಗ್ತಾ ಇದೆ ಕಾಂಗ್ರೆಸ್ನಲ್ಲಿ? ಬರೀ ಲಂಚ ಲಂಚ ಲಂಚ, ಎಲ್ಲ ವಿಚಾರಕ್ಕೂ ಲಂಚವನ್ನ ತೆಗೆದುಕೊಳ್ಳುವಂತಹ ಕೆಲಸಗಳಾಗ್ತಾ ಇದೆ. ಕಾಂಗ್ರೆಸ್ನ ಸ್ವಪಕ್ಷದ ನಾಯಕರೇ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿಗೆ ಎಷ್ಟರ ಮಟ್ಟಿಗೆ ಈ ಲಂಚಾವತಾರ ನಡೀತಾ ಇದೆ ಅನ್ನೋದು ಪ್ರಶ್ನೆ ಆಗ್ತಾ ಇದೆ. ರಾಜ್ಯದ ಜನರು ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ, ಏನಾಗ್ತಾ ಇದೆ ರಾಜ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಅನ್ನುವಂತಹ ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮತ್ತೆ ಸಿಎಂ ಏನ್ ಮಾಡ್ತಾ ಇದ್ದಾರೆ, ಕಣ್ಮುಚ್ಕೊಂಡು ಕೂತ್ಬಿಟ್ಟಿದ್ದಾರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ಕಾಂಗ್ರೆಸ್ ಸರ್ಕಾರಕ್ಕೆ ಆಳಂದ ಶಾಸಕ ಬಿ ಆರ್ ಪಾಟೀಲ್ ಒಂದಲ್ಲ ಒಂದು ರೀತಿಯಲ್ಲಿ ಬಿಸಿ ಮುಟ್ಟಿಸ್ತಲೇ ಇದ್ದಾರೆ, ಒಂದಲ್ಲ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಲೇ ಬಂದಿದ್ದಾರೆ. ಹಾಗಾದ್ರೆ ಈಗ ವೈರಲ್ ಆಗ್ತಾ ಇರುವಂತಹ ಶಾಸಕರ ಆಪ್ತ ಮಾತನಾಡಿರುವಂತಹ ಆಡಿಯೋದಲ್ಲಿ ಏನಿದೆ ಒಮ್ಮೆ ನಾವು ಕೂಡ ಕೇಳ್ತಾ ಹೋಗೋಣ ಬನ್ನಿ.
ಹಲೋ ಪಿ.
ಅಣ್ಣ, ಅದು ಜನತಾ ಮನಿಗೆ ಬಂದಾತನ ಕರೆ ಅಣ್ಣ ಇದು?
ಮನಿ ಬಂದಿಲ್ಲಪಿ, ನಾವು ಹಾಕೊಂಡು ಬರಾಕತ್ತೇವು.
ಹಾಂ ಅಣ್ಣ.
ಕೊಟ್ಟಪ್ಪ ನಿಮ್ಮ ಅಪ್ಪರ ಭೇಟಿಯಾಗಿರೇನು?
ನಾ ಅಪ್ಪರಿಗೆ ಭೇಟಿ ಆಗಿಲ್ಲ ಅಣ್ಣ.
ನಿಮ್ಮ ಅಪ್ಪರ ಮುಂದೆ ಹೇಳಿದ್ದೆ ನಾ ಆಲ್ರೆಡಿ.
ಹಾಂ ಅಣ್ಣ.
ಅವ್ರೇನೋ ಗಪ್ಪ ಅದಾರ ಅವರು.
ಏನ ಆಲ್ರೆಡಿ ಅಣ್ಣ ಬಂದಿಲ್ಲ ಅಣ್ಣ ಮನೆಗಳು?
ಇವತ್ತಿ ಪಂಚಾಯತಿ ಮನೆಗಳು ಬಂದಿಲ್ಲ.
ಹಾಂ ಅಣ್ಣ.
ನಾವು ಎಮ್ ಎಲ್ ಎ ಕೋಟದಿಂದ ರೊಕ್ಕ ಕೊಟ್ಟು ತರಾಕತ್ತೇವು.
ಎಮ್ ಎಲ್ ಕೋಟದಿಂದ ಅಣ್ಣ.
ಹಾಂ.
ಹಾಂ.
ಅಪ್ಪ ಪಂಚಾಯತಿ ಪಂಚಾಯತಿ ಮನೆಗಳು ಅದನ್ನ ಬರೋದು ಅರ್ಥ ಆಗ್ಯದ. ಯಾಕಂದ್ರೆ ನಾವು ಮೂರು ವರ್ಷ ಮೆಂಬರ್ ಆಗಿ ಒಂದು ಮನೆ ಬಂದ ನನಗೆ ಒಂದೇ ಮನೆ.
ಒಂದೇ ಮನೆ ಬಂದ ಆಯ್ತು.
ಹಾಂ, ಮತ್ತು ಒಂದು ಮನೆ ಬಂದದ ಬಡಗೆ ಬಡಗೆ ಕಸಪರ ಹಾಕಿ ನೀವು ಒಂದೇ ಮನೆ.
ಹಾಂ.
ಈಗ ಏನದಲ್ಲ ಇವು ರೊಕ್ಕ ಕೊಟ್ಟು ತರತ್ತೇವು.
ಹಾಂ.
ಅದಕ್ಕೆ ಏನದಲ್ಲ ನಾನು ನಿಮ್ಮ ಅಪ್ಪರಿಗೆ ಭೇಟಿಯಾಗಿ ಹೇಳಿದ್ದೆ.
ಹಾಂ.
ಮತ್ತು ಅವರು ನಮಗೆ ಇದು ಮಾಡಿಲ್ಲ, ಇದು ಮಾಡಿಲ್ಲ.
ಅದು ನಮ್ಮ ವೈನಿ ಹೆಸರ್ಲೆ ಅದಣ್ಣ, ಅದು ಅಪ್ಪರ ಹೆಸರ್ಲೆ ಮಾಡಕ್ಕೆ ಬರಲ್ಲ ಅಣ್ಣ, ಕಡೆ ಅವರ ಹೆಸರ್ಲೆ ರೀ.
ನಮಸ್ಕಾರ ನಮಸ್ಕಾರ.
ಹಾಂ ಅಣ್ಣ.
ಹಾಂ, ಬರ್ತೈತಿ.
ಅವನ ಹೆಸರ್ಲೆ ಮಾಡಿ ಹಾಕೊಳಕ್ಕೆ ಬರ್ತಾರಣ್ಣ.
ಹಾಕಿದ್ರೆ ಸರ. ಹೌದು, ಅದು ಅರ್ಜಿ ಹಾಕಿದ್ರಿ. ಹಾಂ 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 ಹೌದು ರೀ. ನಿಮ್ಮ ಅಪ್ಪರ ಜೊತೆ ಮಾತಾಡೋಣ ಐತಿ.
ಅದೇ ಅಣ್ಣ, ಅವರ ಹೆಸರ್ಲೆ ಹೆಂಗೆ ಮಾಡಕ್ಕೆ ಬರ್ತಾರ ಅದಕ್ಕೆ ಕೇಳ್ದೆ ನಾ. ವೈನಿಯರು ಅಲ್ಲಿ ಇರ್ತಾರ ಅದಕ್ಕಣ್ಣ.
ಹಾಂ, ಮತ್ತು ಜಮೀನು ಯಾರ ಹೆಸರು ಐತಿ?
ಅಪ್ಪನ ಹೆಸರ್ಲೆ ಅದಣ್ಣ.
ಮತ್ತು ಮೊದಲು ಒಂದು ಹಾಕೊಂಡಿರ್ತಲ್ಲ ಆಲ್ರೆಡಿ ನೀವು?
ಹಾಂ, ಮೊದಲು ಹೊಸ ಹಾಕೊಂಡದಣ್ಣ.
ಹಾಂ, ಅದು ಬರಲ್ಲಪ್ಪ ಹಂಗೆ ಹದಿನೈದು ವರ್ಷ ಹಾಕೊಂಡ್ಮೇಲೆ ಹದಿನೈದು ವರ್ಷ ತನಕ ಬರಲ್ಲ.
ಹಾಂ.
ಹದಿನೈದು ವರ್ಷ ತನಕ ಬರಲ್ಲ.
ಕಡೆ ಬಾ ನಮ್ಮ ಬಾಗನ ಹೆಸರ್ಲೆ ಬರ್ತಾನಣ್ಣ.
ಹಾಂ, ಬತ್ತಂದ್ರೆ ಅದು ಇದು ನಮ್ಮ ಅಣ್ಣ ತೋತಿರ್ತಾರೆ ಎಲ್ಲವು. ಬರೀ ಒಂದು ನೀವು ಅರ್ಜಿ ಹಾಕಿ ಸ್ವಲ್ಪ ಚಾಲು ಮಾಡ್ಕೊಂಬರ್ರಿ ಒಟ್ಟು. ಹಾಂ, ಹಲೋ ಅಪ್ಪಿ.
ಅಣ್ಣ, ಅದು ಜನತಾ ಮನಿಗೆ ಬಂದಾತಣ್ಣ ಕರೆ ಅಣ್ಣ ಇದು.
ಮನೆ ಬಂದಿಲ್ಲಪ್ಪಿ, ನಾವು ಹಾಕೊಂಡು ಬರಾಕತ್ತೇವು.
ಹಾಂ ಅಣ್ಣ.
ಕೊಟ್ಟಪ್ಪ ನಿಮ್ಮ ಅಪ್ಪರ ಭೇಟಿಯಾಗಿರೇನು?
ನಾ ಅಪ್ಪರಿಗೆ ಭೇಟಿ ಆಗಿಲ್ಲ ಅಣ್ಣ.
ನಿಮ್ಮ ಅಪ್ಪರ ಮುಂದೆ ಹೇಳಿದ್ದೆ ನಾ ಆಲ್ರೆಡಿ.
ಹಾಂ ಅಣ್ಣ.
ಅವ್ರು ಏನೋ ಗಪ್ಪ ಅದಾರ ಅವರು.
ಏನೋ ಆಲ್ರೆಡಿ ಅಣ್ಣ ಬಂದಿಲ್ಲ ಅಣ್ಣ ಮನೆಗಳು.
ಇವತ್ತಿ ಪಂಚಾಯತಿ ಮನೆಗಳು ಬಂದಿಲ್ಲ.
ಹಾಂ ಅಣ್ಣ.
ನಾವು ಎಮ್ ಎಲ್ ಎ ಕೋಟದಿಂದ ರೊಕ್ಕ ಕೊಟ್ಟು ತರಾಕತ್ತೇವು.
ಎಮ್ ಎಲ್ ಕೋಟದಿಂದ ಅಣ್ಣ.
ಹಾಂ.
ಹಾಂ.
ತಿಳಿಸ್ಕೊಡ್ತಾ ಹೋಗ್ತಾರೆ ನನ್ನ ಕಲೀಗ್ ದೀಪಕ್ ಶಿಂದೆ ಫೋನು ಸಂಪರ್ಕದಲ್ಲಿದ್ದಾರೆ. ಎಸೇನು ದೀಪಕ್, ನೋಡಿ, ಶಾಸಕರ ಆಪ್ತ ವಿಠಲ ಬಗಲಿ ಅವರು ಮಾತನಾಡಿರುವಂತಹ ಆಡಿಯೋ ಇದೀಗ ವೈರಲ್ ಆಗ್ತಾ ಇದೆ. ಈ ಹಿಂದೆ ಬಿ ಆರ್ ಪಾಟೀಲ್ ಅವರು ಕೂಡ ಲಂಚ ಪಡೆಯೋ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಫಲಾನುಭವಿಗಳಿಗೆ ಮನೆ ಕೊಡುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಮಾತನಾಡಿದ್ರು. ಅದರ ಬೆನ್ನಲ್ಲೇ ಇದೀಗ ಮತ್ತೊಂದು ಆಡಿಯೋ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ಇದೆಲ್ಲವೂ ಕೂಡ ಸತ್ಯ ಅನ್ನೋದು ಸಾಬೀತಾಗ್ತಾ ಇದೆ ಅಲ್ವಾ ಅಂತ ಹೇಳಿ.
ಆ, ಖಂಡಿತ ರಮ್ಯಾ, ಏನು ಆಳಂದ ಶಾಸಕ ಬಿ ಆರ್ ಪಾಟೀಲ್ ಅವರ ಒಂದು ಆಡಿಯೋ ವೈರಲ್ ಆಗಿತ್ತು. ಈಗ ಆ ಬೆನ್ನಲ್ಲೇ ಸದ್ಯಕ್ಕೆ ವಿಜಯಪುರದಲ್ಲಿ ಮತ್ತೊಂದು ಸ್ಫೋಟಕವಾದಂತಹ ಆಡಿಯೋ ವೈರಲ್ ಆಗಿದೆ. ಕಾಂಗ್ರೆಸ್ ಶಾಸಕರ ಆಪ್ತ ಸಹಾಯಕನಿಂದಲೇ ಹಣ ನೀಡಿ ಮನೆ ತರ್ತಾ ಇರೋದಾಗಿ ಹೇಳಿಕೆ ಕೂಡ ನೀಡಲಾಗಿರುವಂತದ್ದು. ವಿಜಯಪುರ ಜಿಲ್ಲೆಯ ನಾಗಠಾಣ ಶಾಸಕ ವಿಠಲ್ ಕಟಕದೊಂಡಿ ಏನಿದ್ದಾರೆ ಅವರ ಒಬ್ಬ ಆಪ್ತ ಸಹಾಯಕ ವಿಠಲ್ ಬಗ್ಲಿ ಅನ್ನುವಂಥವ್ರು ಮಾತನಾಡಿದ್ದಾರೆ ಅನ್ನುವಂತ ಆಡಿಯೋ ಇದು. ಫಲಾನುಭವಿಯ ಜೊತೆಗೆ ಸಂಭಾಷಣೆ ನಡೆಸಿರುವ ವಿಠಲ್ ಬಗ್ಲಿ ಏನಿದ್ದಾರೆ, ಆಡಿಯೋದಲ್ಲಿ ಗ್ರಾಮ ಪಂಚಾಯತ್ನಿಂದ ಮನೆ ಸಿಗಲ್ಲ, ಅದಕ್ಕೆ ಹಣ ನೀಡಿ ಶಾಸಕರ ಅನುದಾನದಲ್ಲಿ ತರ್ತಾ ಇದೀವಿ ಅನ್ನುವಂತ ಮಾತನ್ನು ಹೇಳಿರುವಂತದ್ದು. ಜೊತೆಗೇನೆ ಫಲಾನುಭವಿಯ ತಂದೆಗೆ ಬಂದು ಭೇಟಿ ಆಗೋದಕ್ಕೆ ಹೇಳುವಂತ ವಿಠಲ್ ಬಗ್ಲಿ ಅವರು ಹೇಳಿದ್ದಾರೆ ಅನ್ನುವಂತ ಆಡಿಯೋ ಇದು. ಈ ಹಿಂದೆ ಸಿಂದಗಿಯ ಬಿಜೆಪಿ ಶಾಸಕ ರಮೇಶ್ ಭೂಸ್ನೂರ್ ಅವರ ಆಪ್ತ ಸಹಾಯಕನಾಗಿದ್ದ ವಿಠಲ್ ಬಗ್ಲಿ ಇದೀಗ ನಾಗಠಾಣದ ಕಾಂಗ್ರೆಸ್ ಶಾಸಕ ವಿಠಲ್ ಕಟಕದೊಂಡ ಅವರ ಆಪ್ತ ಸಹಾಯಕನಾಗಿ ಕೆಲಸ ಮಾಡ್ತಾ ಇರುವಂತದ್ದು ರಮ್ಯ. ಎಲ್ಲ ಒಂದ್ ಕಡೆ ಇಂತಹ ವೈರಲ್ ಆಗ್ತಾ ಇರೋ ಆಡಿಯೋಗಳೇನಿದ್ದಾವೆ ಅವು ಒಂದು ಸತ್ಯಕ್ಕೆ ಹಿಡಿದ ಕನ್ನಡಿ ಅಂತ ಭಾಸವಾಗ್ತಾ ಇರುವಂತದ್ದು ನಿಜಕ್ಕೂ ಕೂಡ ಖೇದನೀಯ ಅಂತ ಹೇಳ್ಬೋದು ರಮ್ಯ.
Right, okay. ಮತ್ತೊಂದು ಕಡೆ ನೋಡಿ, ವಿಠ್ಠಲ ಕಟಕದೊಂಡ ಶಾಸಕರಿಗೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಸಿಕ್ಕಿದ್ಯಾ? ಅವರನ್ನೇನಾದ್ರೂ ಕಾಂಟ್ಯಾಕ್ಟ್ ಮಾಡಿದ್ದೀರಾ? ಅವ್ರ ಹತ್ರ ಈ ರೀತಿಯಾಗಿ ಒಂದು ಆಡಿಯೋ ವೈರಲ್ ಆಗಿದೆ ಸರ್ ವಿಠ್ಠಲ ಬಗಲಿ ಅವ್ರದ್ದು, ಏನ್ ಹೇಳ್ತೀರಿ ಅಂತ ಹೇಳಿ ಅವ್ರ ಹತ್ರ ರಿಯಾಕ್ಷನ್ ಏನಾದ್ರೂ ಕೇಳಿದ್ರಾ?
ಖಂಡಿತ ರಮ್ಯಾ, ಈ ಬಗ್ಗೆ ನಾವು ಶಾಸಕ ವಿಠಲ್ ಕಟಕದೊಂಡ ಅವರನ್ನ ಸಂಪರ್ಕಿಸುವಂತ ಪ್ರಯತ್ನವನ್ನು ಮಾಡಿದ್ವಿ. ಅವರು ಕೂಡ ಇದಕ್ಕೆ ಪ್ರತಿಕ್ರಿಯೆಯನ್ನ ನೀಡಿರುವಂತದ್ದು.
ರೈಟ್, thank you ತಮ್ಮೆಲ್ಲ ಮಾಹಿತಿಗಾಗಿ ದೀಪಕ್.